ಅದೇ ಯಾಕೆ ಬಾವ, ಏನಾಗಿದ್ದದು? ನೆನ್ನೆಯಿಂದನೂ ಹೇಳ್ದನೆಯ ಒಂಥರ ಇದ್ದೀರಲ್ಲ, ಯಾಕೆ ಚೆನ್ನಾಗಿಲ್ವ ಮನೇಲಿ?
ಅಯ್ಯೋ ಏನು ಚಂದ ಸುಮ್ಕಿರ್ ಮಗ, ಮನೇಲಿ ಉತ್ತೇಕ್ರಿಲ್ಲ ಅಂದರೆ ಭಾಳ ಕಷ್ಟ ಆಕತೆ. ಮನೇಲಿ ಉತ್ತೇಕ್ರಿಲ್ಲ ಅಂದರೆ ಹೆಂಗನ್ಸದು, ಹೆಂಗೆ ಮಗ ಹೇಳಿ ನೀನೇ ಮತ್ತೆ.
ಯಾಕಂದ್ರೆ ಬಾವ ನೀವು ಹೇಳ್ತೀರಲ್ಲ, ಆ ಜನ ಗಂಡು ಮಕ್ಳು ಇಟ್ಕೊಂಡು ನಮ್ಮ ಅಕ್ಕನಿಗೆ ಇಟ್ಟಿಕ್ತಾನೆ ಜಗಲಿ ಮೇಲೆ ಕುಣ್ಸಿದ್ರು. ಎಲ್ಲರ ಮನೇನೂ ಒಂದೊಂದು ತುತ್ತ ಕೊಟ್ರು ಕೊಟ್ರು ಕೊಡ್ದಾರಿಲ್ಲ. ನಾನು ಹೋಗಿ ನೋಡ್ಕೊಂಡೆ, ನಮ್ಮ ಅಕ್ಕನ ಪರಿಸ್ಥಿತಿ ನೋಡ್ಕೊಂಡೆ ಕರ್ಕೊ ಬಂದ್ಬಿಟ್ಟೆ ನಾನು. ಬಕ್ಕ ನೀನು ಬಾ ನೀನು ಊರಿಗೆ ಅಂದ್ಬಿಟ್ಟು. ಸರಿ, ಯಾವತ್ತಿಂದ ಇವತ್ತು ಕಂಟು ನಾವು ಇಸ್ಕೊಂಡಿವಿ, ನಾವು ನಮ್ಮ ಅಕ್ಕನಿಗೆ ಏನು ಕಮ್ಮಿ ಮಾಡಿಲ್ಲ. ಸರಿಯಾ? ಈಗ ಏನು ಮಾಡಬೇಕು ಅಂತ? ಏನು ನಮ್ಮ ಅಕ್ಕ ಏನೋ ಇನ್ ಮನೆ ದುಡ್ಡು ಬತ್ತಲ್ಲ ಅಂದ್ಬಿಟ್ಟು ಯಾರಂಗೆ ಗೋರ್ಕೊಂಡು ಬಾಚ್ಕೊ ಬಂದಿದ್ದಾಳ, ಇಲ್ಲ ನಾನು ಕೊಟ್ಬಿಟ್ಟಿದ್ದಾಳು, ಇಲ್ಲ ಏನು ಮಾಡಿದಾಳು? ಅವ್ರಿಗೆ ತಾನು ಕೊಟ್ಟಿರೋದು ನಿಮಗೆಲ್ಲ ಬಾವ. ಈಗ ಆರು ಮಕ್ಳಿಗೂ ಸಾಮಾನ್ಯವಾಗಿ ದುಡ್ಡು ಹಂಚಿದ್ಲು, ಮನೆನೂ ಬಿಡ್ಸ್ಕೊಟ್ಲು, ಇನ್ನೇನು ಇರ್ಬೇಕು ತಾನೆ ಇವ್ರು ಆರು ಜನ ಒಂದು ಒಟ್ಟಾಗಿ. ಓ ಏನು ಕಮ್ಮಿ ಆಗಿದ್ದದು ಅಂತ ಯಾಕೆ ಏನಂಗೆ ಏನು ಹೇಳಿ, ಏನಾಗಿದೆ ಸಮಸ್ಯೆ ಅಂತ?
ನಾನು ಹೇಳ್ತೀನಿ ಕೇಳು, ಆರು ಜನ ಅವ್ರೇನದು ಸುಮ್ಮನೆ ಲೆಕ್ಕಕ್ಕೆ ಬರೋಕಿಲ್ಲ ಮಗ, ಇಲ್ಲ ಒಂದು ಆರಂಭ ಮಾಡೋಕ್ಕಿಲ್ಲ ಏನಿಲ್ಲ, ಪಾಳು ಬಿಟ್ಕೊಂಡು ಕೂತಾರೆ ಅಲ್ವಾ. ನೋಡಿದ್ರೆ ಊರಲ್ಲೆಲ್ಲ ಉತ್ತಿ ಬಿತ್ತಿ ಹೆಂಗೆ ಮಡಿಕೊಂಡಿದ್ದರು, ನನಗೆ ಹೊಟ್ಟೆ ಉರಿತದೆ ಕಣ್ ಮಗ. ನೋಡಿದ್ರೆ ಏನಾರು ಹೇಳಕ್ಕೆ ಹೋದ್ರೆ ನಾವ್ಯಾಕೆ ಮಾಡವ ನಾವ್ಯಾಕೆ ಮಾಡವ ಅಂತಾರೆ. ಹೆಂಗೋ ಅವ್ರು ಬೇರೆ ಇದ್ರು ತಾನೇ, ಇವಳು ಯಾಕೆ ಬೇಕಾಗಿತ್ತಿದೆಲ್ಲ ಉಸಬರಿ.
ಓ ಸರಿ, ನಾನೇನು ಮಾಡಿದೆ? ಎಲ್ಲ ಒಟ್ಟಿಗಿರ್ಲಿ, ಅಮ್ಮನ ಮನೆಗೆ ಹೋಯ್ತದಲ್ಲ, ನಿನಗಾರ ಜವಾಬ್ದಾರಿ ಇತ್ತಿತ್ತಿಲ್ಲ. ನೀನು ಮಾಡ್ಬಾರ್ದು ಕೆಲಸ ಎಲ್ಲ ಮಾಡ್ಬಿಟ್ಟು ಸತ್ತೋಗಿನಿ ಅನ್ಕೊಂಡು ಎಲ್ರಿಗೂ ಕಣ್ಣಿಗೆ ಬೂದಿ ಹಚ್ಬಿಟ್ಟು ಹೊಂಟೋದ್ರಿ ನೀವು. ಎಷ್ಟು ಕಷ್ಟಪಟ್ಟಿದ್ದೆ ನಾನು, ಎಷ್ಟು ಕಷ್ಟಪಟ್ಟಿದ್ದೆ ನಾವು ಅಮ್ಮ, ಎಷ್ಟು ಕಷ್ಟಪಟ್ಟು ಮನೆ ಕಟ್ಟಿರೋದು. ಆ ಮನೆ ಹೋಯ್ತದಲ್ಲ ಅಂದ್ಬಿಟ್ಟು ಬಿಡಿಸ್ದೆ. ಯಾರ ದುಡ್ಡಿಂದ ನಿನ್ನ ಮಕ್ಕಳ ದುಡ್ಡು ನಿಮ್ಮ ದುಡ್ಡಿಂದ ನಾನು ಬಿಡಿಸಿಲ್ಲ. ನಮ್ಮ ಅತ್ತೆ ಮನೆಯ ಎಲ್ಲ ಒಟ್ಟಿಗೆ ಇರಲಿ ಅಂತ ಮಾಡಿದೆ. ಇರ್ದಾರು ಹೋಲಿ ಬಿಡಿ, ಹೋಗಿದ್ರಲ್ಲ ಊರು ತಪ್ಪಂಗೆ ಹೋಲ ಅಂತ ನನಗೇನು. ನಾನೇನು ಮಾಡಿದಾನೆ? ಏನು ತಿನ್ಕೊ ಬಂದಿದ್ದಾನೆ? ಏ ತುಂಬ್ಕೊ ಬಂದ್ಬಿಟ್ಟು ನಾನು ತಂಗಿ ಕೊಟ್ಬಿಟ್ಟಿದ್ದಾನ? ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ ಬಿಡಿ ನೀವೇ. ಓ ಪರವಾಗಿಲ್ವಲ್ಲ.
ಯಾಕಣ್ಣ ಏನಣ್ಣ ಹಿಂಗೆ ಮಾತಾಡ್ತಿದ್ದಿ ಪಾಪ? ಅಲ್ಲ ಇವಳು ನಿಂಗಿನಾರೇ ಹೆಂಗೋ ಅದನ್ನ ಬ್ಯಾಂಕ್ ಹಾಕೊಂಡು ಬುದ್ಧಿವಂತೆ ಹೆಂಗೆ ಇವತ್ತು ಮನೆ ಭಾಗ ಮಾಡ್ಕೊ ಹೋಯ್ತಾವಳೆ ಬಡ್ಡಿ ದುಡ್ಡಲ್ಲಿ. ಅತ್ತೆ ಹಂಗೇನು ಮಾಡಿಲ್ವಲ್ಲ ಪಾಪ, 1 ರೂಪಾಯಿ ಮಡಿಕೊಂಡಿಲ್ಲ.
ನಾನು ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂದ್ಬಿಟ್ಟು ಮಿಕ್ಕಿ ದುಡ್ಡನ್ನು ಹಂಚ್ಬಿಟ್ಟೆ ನಾನು, 1 ರೂಪಾಯಿನೂ ಮಡಿಕೊಳ್ಳಿಲ್ಲ ನೋಡು. ಅಪ್ಪನ ಮನೆದಾಗಿರೋದಕ್ಕೆ ಮಡಿಕೊಬಿಟ್ಲು ನಮ್ಮ ಅವ್ವ ಅಂತಾರೆ ಅಂದ್ಬಿಟ್ಟು ಯಾಕೆ ನನಗೆ ದುಡ್ಡು, ಏನು ಮಾಡಕ್ಕೆ ನಂಗೆ ದುಡ್ಡು ಅಂದ್ಬಿಟ್ಟು ನಾನು ಮಡಿಕೊಳ್ಳಿಲ್ಲ. ಅಯ್ಯೋ ಬೇಡ ಬಿಡು, ಅವರೇ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಯಾರನ್ನ ಕೊಟ್ಬಿಟ್ಟು ಬಂದಲ್ಲ ಅಕ್ಕ. ಮಾರು ಮಾಡಲಿ ಮಾಡ್ದಾರಿಲ್ಲ, ನಮಗೇನು ನಮಗೇನು ಅಂತ ಇಷ್ಟ ಇರೋರು ಮಾಡ್ಕೋತಾರೆ, ಕಷ್ಟ ಆದ್ರೆ ಬಿಟ್ಕೋತಾರೆ. ಅದಕ್ಕೂ ನನಗೂ ಸಂಬಂಧ ಇಲ್ಲ, ನಾನೆಂತೂ ಓದ್ಕೊ ಬಂದಿಲ್ಲ ನಾನು.
ಅವ್ವ ನಿನ್ ಕೂಡ ನಾನು ಜಗಳಾಡಕ್ಕೆ ಬಂದಿಲ್ಲ, ಏನೋ ನನ್ನ ನಾದ್ನಿ ಫೋನ್ ಮಾಡಿದ್ಲು ನಾಮಕರಣಕ್ಕೆ ಬಾ ಬನ್ನಿ ಬಾವ ಅಂತ ಬಂದಿವ್ನಿ. ನಿನ್ ಕುಟ್ಟಿ ನಾನು ಮಾತಾಡ್ತಿದ್ದಾನ ಬೇಡ ಬಿಡು, ನನಗೂ ಗೊತ್ತು ಕಣ, ಇಷ್ಟು ವರ್ಷ ಆದ್ಮೇಲೆ ನನ್ನ ಗಂಡ ಬಂದವನೇ, ಹಾಂ ಇರಬೇಕು, ಹಸ್ನೀರು ಬಿಸಿನೀರು ಕೊಟ್ಕೊಂಡು ಅನ್ನೋದು ಜ್ಞಾನ ಬೇಡವಾ?
ಹ್ಞೂ ನಾನು ಬೆನ್ನುಚ್ಕೊಂಡು ನೀರು ಇಟ್ಕೊಂಡಿರ್ಬೇಕಾಗಿತ್ತು. ಗನದಾರಿ ಕೆಲಸ ಮಾಡ್ಬಿಟ್ಟು ಹೋಗಿದ್ದ ನನ್ನ ಗಂಡ, ಸೈನಿಕ ಯಾಕೆ ಹೋಗಿದ, ದೇಶ ಪ್ರೇಮ ಜಾಸ್ತಿ ಆಗ್ಬಿಟ್ಟು ಸೈನಿಕ ಆಗಿದೆ. ಈಗ ಬಂದವನಲ್ಲಿ ರಿಟೈರ್ಡ್ ಆಗ್ಬಿಟ್ಟು ಅದಕ್ಕೆ ಈಗ ಬೆನ್ನುಚ್ಕೊಂಡು ನೀರು ಇಟ್ಕೊಂಡು ಕೂತ್ಕೋಬೇಕಾಗಿತ್ತು ನಾನು. ನಿಮ್ಮಿಂದ ಇವತ್ತು ನಮ್ಮನೆ ಹಾಳಾಕುಂತದೆ. ನಮ್ಮ ಅತ್ತೆ ನಮ್ಮ ಮಾವ ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿದ್ಲು, ನಮ್ಮ ಅತ್ತೆ ಜಿಪುಣ ಬುದ್ಧಿ ಮಾಡಿ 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 ಸಂಪಾದನೆ ಮಾಡಿದ್ಲು. ಇವತ್ತು ಏನು ಇಲ್ದಂಗೆ ಮಟೆಲ್ ಹುಟ್ಟು ಮಕ್ಕಳು ನೀನು ಒಂಚೂರನ್ನ ಯಾವಾಗ ಬುದ್ಧಿ ಕಲ್ತಿಲ್ಲ. ಆ ಸಂಪಾದನೆ ಮಾಡಿದ್ಲು, ಅದನ್ನ ಇನ್ನೂ ಎಷ್ಟು ಮಾಡ್ಬೋದಾಗಿತ್ತು. ಬರೀ ಕಾಲು ಚೆಲ್ಸ್ಕೊಂಡು ವ್ಯವಸಾಯ ಮಾಡೋಕ್ಕಾಗಿಲ್ಲ ನಿಮಗೆ. ನನಗೆ ಅವೆಲ್ಲ ಬೇಡ, ನಿನ್ನ ಮಕ್ಕಳು ನಾನೇನು ನೋಡಿಲ್ಲ, ನಿನ್ನ ಸೊಸೆರನ್ನ ನಾನು ನೋಡಿಲ್ಲ, ನಿನ್ನ ಸೊಸೆರೇನು ನಾನು ಬಂದು ಬಂದು ನೋಡ್ತಿದ್ದಾರೆ ನಮ್ಮ ಅತ್ತೆ ಅಂತ. ವಾರಕ್ಕೆ 15 ದಿವ್ಸಕ್ಕೊಂದು ಫೋನ್ ಮಾಡಿ ಮಾತಾಡೋಕ್ಕಿಲ್ಲ ಅವರು.
ನಾವು ಎತ್ತಾಗರ ಕಣ್ಣು ಮರ್ಯಾದ್ರೆ ನನ್ನ ನನ್ನ ಸುಬ್ನೋ ನನ್ನ ಮಾದೇವನೋ ನನ್ನ ಎತ್ತಿಲ್ದ ಸಿಕ್ಕ ಸುಬ್ಬನ ನನ್ನ ಒಂದ್ಗಳು ಬಿಟ್ಟಿರಕ್ಕಿಲ್ಲ ನಮ್ಮ ದೊಡವ ದೊಡವ ಅನ್ಕೊಂಡು ಇಲ್ಲಿ ಗಂಟ್ಲುವೆ. ಅಂಥದ್ರಲ್ಲಿ ಹೋಗು ನನ್ನ ತಂಗಿ, ನಾನು ಅವತ್ತು ನನ್ನ ತಂಗಿ ಸಾಕಿನಿ, ಇವತ್ತು ನಾನು ಸಾಕತ್ತಾಳೆ, ಅವಳು ಬ್ಯಾಡಕ್ಕಂತ ಹೋಗಕ್ಕ ನೀನು ಅಂತ ತಳ್ಬಿಡ್ತಾಳಲ್ಲ, ಹೋಗಿ ಕೆರೆಯೋ ಬಾವಿಗೆ ಬೀಳ್ತೀನಿ, ನಾನು ಬರೋಕಿಲ್ಲಕನ.
ಅದೇ ಹಂಗಂದಿರಿ ಸುಮ್ಕಿರೋದಕ್ಕೆ. ಓ ಸರಿ ಬಿಡಿ, ಅವತ್ತೆಲ್ಲ ನಮಗೆಲ್ಲ ಮಾಡಿರ್ಬೇಕು ನೀವು, ನಾವೇ ಕಲ್ಬಿಡವ ನಿಮ್ಮನ್ನ. ಒಳ್ಳೆ ಚೆನ್ನಾಗಂತ ಇದ್ದೀರಿ ನೀವು ನೋಡೋದಕ್ಕೆ. ನೀವು ಅವತ್ತು ಅದನ್ನೇ ಇವತ್ತು ಅದನ್ನೇ ಹೇಳ್ತಾ ಇರೋದು ನೀವು ನನ್ನ ತಾಯಿ ಸಮಾನ, ಸರಿಯಾ? ಅವತ್ತು ಅದೇ ಮಾತು ಇವತ್ತು ಅದೇ ಮಾತು ನಾನು ಹೇಳ್ತಾ ಇರೋದು. ನೀವು ಅವತ್ತಿಂದ ನಮಗೆ ಎಷ್ಟು ನಮಗೆ ಬುದ್ಧಿ ತಿಳುವಳಿಕೆ ಹೇಳ್ಕೊಂಡು ಬಂದಿದ್ದೀರೋ ಹಂಗಿರಿ ನೋಡೋಣ. ಇರಿ ನೀವೇ, ನೀವು ಯಾಕಣ್ಣ ತಲೆಗೆಡ್ಸ್ಕೊಂಡಿರಿ? ಅಲ್ಲ ಕಣೋ, ನೀನೇನೋ ಹೇಳ್ತೀಯ ಕಣಪ್ಪ, ನನಗೆ ಕಣ್ಣಾರ ನೋಡ್ತಾ ನೋಡ್ತಾ ಹೆಂಗಾಯ್ಕಿಲ್ಲ ಹೇಳ್ತೀಯ ನೀನು, ಹೆಂಗಾಯ್ಕಿಲ್ಲ ಹೇಳು. ನನ್ನ ಕಷ್ಟ ಭಗವಂತನ ಗೊತ್ತು. ಈ ಜಮೀನಿದ್ರು ಊರಲ್ಲೆಲ್ಲವ ಉತ್ಕೊಂಡು ಬಿತ್ಕೊಂಡು ಮಾಡಿದ್ರು ಈ ಬಡ್ಡೆ ತಗೋ ಯಾವಕ್ಕೂ ಪ್ರಯೋಜನಕ್ಕೆ ಬರ್ದಾನೆಯ. ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಕಾಲ ಕಳಿತಾವಲ್ಲ ಅಂತ ಕಣ್ಣಲ್ಲಿ ನೋಡ್ಕೊಂಡು ನನಗೆ ಹುಚ್ಚು ಬಂದಂಗೆ ಆಯ್ತದೆ. ಅಲ್ಲ ಕಣಣ್ಣ, ಅವಕ್ಕೇನು ಬುದ್ಧಿ ಇಲ್ವಾ? ಅವಕ್ಕೆ ಏನು ಕಮ್ಮಿ ಮಾಡಿತ್ತು ಪಾಪ ನಮ್ಮದಕ್ಕೆ? ಏನು ಕಮ್ಮಿ ಮಾಡಿತ್ತು? ಬಂದ್ರಲ್ಲ ಯಾವ ಬುದ್ಧಿ ಕಲೀನಿಲ್ಲ ಅಂದರೆ ಅನ್ಬೋಸ್ಲಿ ಬಿಡೋಣ, ತಲೆ ಕೆಸ್ಕೊಂಡು ನೀನು. ಈಗ ನೀನು ಮಾಡಲಿಲ್ಲ ಅಂದ್ರೆ ಮಾಡಾಗ್ಲೇ ಮಾಡಲಿಲ್ಲ, ಈಗೇನು ಮಾಡಿ ಸುಮ್ಮ ಕುತ್ಕೊಂಡು ನೀನು ಸುಮ್ಮನೆ ಉಣ್ಕೊಂಡು ತಿನ್ಕೊಂಡು ಇರೋದು ಕಲ್ಯಾಣ ಇರೋಣ. ಇಲ್ಲ ನೀನುವೇ ಹೋಗ್ಬೇಡ. ಹ್ಞೂ ಚಂದ ಬಿಡಪ್ಪ, ಮನೆ ಜನ ಎಲ್ಲ ಬಂದಿಲ್ಲಿ ಕೂತ್ಕೊಂಡ್ರೆ ನೋಡ್ದಕ್ಕೆ ಯಾಕೋ ಮಕ್ಳು ಹೋಗ್ಬಿಡ್ತಾರೆ ಅಷ್ಟೇ. ಅವಳಿಗಾರೆ ಮಾನ ಮರ್ವದಿಲ್ಲ ಅಂದರೆ ನನಗೂ ಇಲ್ವಾ?
ಹ್ಞೂ ಮಾನ ಮರುವುದಿನ ಇಲ್ಲ ನನಗೆ. ಏನೀಗ ಏನೀಗ ಅಂತ ನೀನು ಇವತ್ತು ಬಂದ್ಬಿಟ್ಟು, ಇವತ್ತು ನೀನು ಬಂದಿರೋದು ನನ್ನ ಕಷ್ಟದ ಕಾಲ ನೀನು ಬಂದಿದ್ದು, ನನ್ನ ಸುಖ ಕಾಲ ನೀನು ಬಂದಿದ್ದು, ಇವತ್ತು ಇವತ್ತು ಬಂದಿದ್ದೀಯ ನೀನು. ನೀನು ಹೇಳ್ದ ತಕ್ಷಣ ಓಡ್ ಬರ್ತೀನಿ ಈಗ ಗಂಟು ಮುಟ್ಟೆ ಕಟ್ಕೊಂಡು ಕರೆದ್ಬಿಟ್ಟಲ್ಲ ಅದಕ್ಕೆ. ಅವತ್ತೆಲ್ಲ ಜ್ಞಾನ ಇತ್ತಿತ್ತಿಲ್ವ ನಾನು ಎತ್ತಿ ಬಿಟ್ಬಿಟ್ಟು ಹೋದ್ರೆ ಏನೋ ಎಂತು ಅಂದ್ಬಿಟ್ಟು ಇಂದು ಮುಂದೆ ಯತ್ನೆ ಮಾಡ್ದಾನೆ ಆರು ಮಕ್ಳು ಕೈ ಕೊಟ್ಬಿಟ್ಟು ನಮ್ಮ ಹೂವೇ ನಮ್ಮ ಅಪ್ಪೇರು ನಾನು ಎಡ್ತೇನೋ ಅಂತ ಯತ್ನೆ ಮಾಡ್ದಾನೆ ಬಿಟ್ಟು ನೀನು ಹೊಂಟೋಗಿದ್ದಲ್ಲ. ಇವತ್ತು ಏನು ದೊಡ್ಡ ಇದ್ರಾಗೆ ಜವಾಬ್ದಾರಿ ನಂಗೆ ಬಂದಿದ್ದಿಲ್ಲ, ಅವತ್ತು ಹೆಂಗೆ ಜವಾಬ್ದಾರಿ ಕಳ್ಕೊಂಡು ಹಂಗೆ ಇವತ್ತು ಅಷ್ಟೇ. ಪಾಪ ನಮ್ಮ ಅತ್ತೆ ನಮ್ಮ ಮಾವಿರ ಗಂಟ ನನಗೆ ಒಂಚೂರು ಕಷ್ಟ ತೋರ್ನಿಲ್ಲ. ಅವ್ರು ಸತ್ತಾದ್ಮೇಲೆ ಎಷ್ಟು ಕಷ್ಟ ಅನ್ಭವಿಸಿನಿ, ಎಷ್ಟು ಅನ್ಭವಿಸ್ತೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಮಾತಾಡೋದಲ್ಲ, ಸುಮ್ಮನೆ ಬಾಯಿ ಬಂದಂಗೆ ಎಲ್ಲನೂ ಅನ್ಕೋತಾಳೆ ಅನ್ಕೊಬಿಟ್ಟಿದ್ರೇನೋ. ತಿನ್ನೋ ಅನ್ನಕ್ಕೂ ಎಷ್ಟು ಸಂಕಟ ಪಟ್ಟಿದಾನೋ ಮಕ್ಳಿಗೆ ಅನ್ನ ತಂದಾಕಕ್ಕೆ, ನನಗೆ ಗೊತ್ತ ಕಷ್ಟ ಎಲ್ಲ ಏನು ಅಂತ ಸುಮ್ಮ ಮಾತಾಡೋದಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಏನೋ ಮಾಡ್ಬಿಟ್ಟಿದ್ದಿ ಬಿಡು.
ಏನೀಗ ಏನು ಅಂತ ಕ್ಯಾತ್ಲೆ ಕೆರೆಗೆ ಬಂದಿದ್ದೀರಾ? ಕ್ಯಾತ್ಲೆ ಕೆರೆದು ಏನಿದೆ ನೀವು ಯಾಕೆ ಕ್ಯಾತ್ಲೆ ಕರೆದಿರಿ ನೀವು? ನಾನು ಯಾರು ಕ್ಯಾತ್ಲೆ ಕರೆದ್ರು ನಾನು ಎದುರ್ಕೊಳಕಿಲ್ಲ ನಾನು, ಸರಿಯಾ? ಯಾಕಂದ್ರೆ ಬಾಬಾ ಈಗ ಏನು ಮಾಡ್ತು ಅಕ್ಕ ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡಿರಿ ನೀವು. ಓ ಅವ್ರು ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ರೆ ಅಕ್ಕ ಯಾಕೆ ನಾನು ಬರ್ತಿತ್ತು, ಯಾಕೆ ಬರ್ತಿತ್ತು ಬಾಬಾ? ನಾನು ಹೆಂಗೆ ಗೊತ್ತಾತು ಹೋದಾಗ ನನಗೆ ಬೇಜಾರಾಗ್ಬಿಡ್ತು. ಎಲ್ಲವ ತಟ್ಟೆ ಮಾಡ್ಬಿಟ್ಟು ಒಂದೊಂದು ತುತ್ತು ಕೊಟ್ರು ಕೊಟ್ರು ಕೊಡ್ದಾರಿಲ್ಲ, ಹಂಗೆ ವನವಾಸತ್ತಂತದ್ದು ಹಣೆ ಬರ ನಮ್ಮ ಅಕ್ಕಂಗೇನು ಬಂದಿದ್ದದು. ನಾನು ಇಸ್ಕೊತೀನಿ ಬಿಡಿ ನಮ್ಮ ಅಕ್ಕನ ತಾಯಿ ಗಂಟ್ಲುವೆ.
ಹಂಗಲ್ಲ ಕಣ್ಮಗ, ನೀನು ಇಲ್ವೇ ಈಗ? ಹಂಗೆ ಎದುರ್ಸ್ಕೊಂಡು ಪದರ್ಸ್ಕೊಂಡು ಇರ್ಸ್ಕೋಬೇಕು. ಕೆಂಪಿ ನಿನ್ನ ಕುಡ್ ಮಾತಾಡೋಕೆ ಎದುರ್ಕೊತಾಳೆ. ಹೆಂಗೆ ಇರ್ಸ್ಕೊಂಡಿದ್ದೀನಿ ನೀನು? ಹೇಳ್ಕಿರಿ ಅವಳು, ಇವಳು ಹಾಕ್ನೋ ನೀನು ಹಾಕ್ನೋ, ಹೆಂಗೆ ಈಗ ಏನಾದ್ರು ಉಸಿರು ಬಿಡಂಗಿದ್ದದ ಕೆಂಪಿ? ಮಾಡೋದು ಮಾಡ್ತಿ ತಂದಕ ತಂದಾಕ್ತಿ, ಹೆಂಗೆ ಇರ್ಸ್ಕೊಂಡಿದ್ದಿ? ನಾನು ಅವತ್ತೇ ಹೇಳ್ದೆ, ಲೇ ಯಾರು ತಕೊಳ್ಳಿ ಮನೆಯ, ನೀನು ದುಡ್ಡ ಬಿಗಿಯಾಗಿ ಮಡಿಕೋ, ಅಂತೆ ಕಲ್ಕೊ ಮಾಡ್ತಾರೆ ಅಂತ ಗ್ಯಾರಂಟಿ ಇಲ್ಲ ಇವ್ರದ್ದು ಅವ್ನ್ಬಿಟ್ಟು ನಾನು ಅಷ್ಟು ಬಗೆಯಿಂದ ಹೇಳಿದ್ರೆ ಇವಳಿಗೆ ನನ್ನ ಮಾತ ಕೇಳಲಿಲ್ಲ. ನಿನ್ನ ಮಾತನ್ನೇ ಕಟ್ಕೊಂಡು ಕೂತ್ಕೋ, ನಮ್ಮ ಅತ್ತೆ ಕಟ್ಟಿರೋ ಮನೆ ಹೊಂಟೋಯ್ತದೆ ಅನ್ಕೊಂಡು ಮನೆ ಬಿಡ್ಸ್ಕೊಟ್ಲು. ಸಿಕ್ಕಿಲ್ಲ ಇರೋ ಬಿಕ್ಕಿರೋ ಕಾಸ್ನಾರಿ ಮಡಿಕೋ ಬಿಗಿಯಾಗಿ, ಸತ್ ಮೇಲೆ ಬೇಕಾದ್ರೆ ಹಂಚ್ಕೋತಾರೆ ಅಂದ್ರೆ ಇಲ್ಲ, ನನ್ನ ಮಕ್ಕಳು ಸಾಲ ಸೋಲಾಗವ್ರೆ ತೀರ್ಸ್ಕೊಳ್ಳಿ ಅಂತ ಕೊಟ್ಬಿಟ್ಲು. ಇವತ್ತು ನಮ್ಗೆ ಯಾರು ದಿಕ್ಕು, ಯಾರವ ದಿಕ್ಕು?
ಮಾಡಿದ್ರು ಮಾಡಲಿ, ಬಿಟ್ರು ಬಿಡ್ಲಿ, ನಾನು ಮಾಡ್ಬೇಕಾಗಿತ್ತು ಕರ್ತವ್ಯ ನಾನು ಮಾಡೀನಿ, ಸರಿಯಾ? ನೀನಾರ ಅಪ್ಪ ಏನು ಸಂಪಾದನೆ ಮಾಡಿ ಕೊಡ್ನಿಲ್ಲ, ಏನೋ ನಮ್ಮ ಮೈನ ಆಸ್ತಿ ಇರೋದಕ್ಕೆ ಅದೊಂಚೂರು ಮಾರ್ಬಿಟ್ಟು ಕೇರ್ಬಿಟ್ಟು ನನ್ನ ಮಕ್ಕಳ ಮೇಲೆ ಮಾಡಿದೆ. ಅವರು ಉಳಿಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ನಮ್ಮ ಅವ್ವ ಬೇಕು ನಮ್ಮ ಅಪ್ಪ ಬೇಕು ಅಂದ್ಕೊಂಡು ಅವ್ರಿಗೆ ಆಸೆ ಇದ್ದರೆ ನೋಡ್ಕೊಳ್ಳೋರು, ಅವ್ರ ಮನ್ಸಲ್ಲಿ ಇಲ್ಲ ಅದು.
ಯಾವ ಇದ್ಕುವೆ ಯಾವ ಹೊತ್ತುವೆ ಇಲ್ಲಿಗೆ ಬಂದು ಹೋಗೋರೆ ನಮ್ಮೂರು ಹೊತ್ತಿಗೆ ಎಂಗೇಜ್ಮೆಂಟ್ಗೆ ತನ್ನ ಮೂಗು ನೋಡ್ಕೊಂಡು ಹೋಗೋದಂತ ಬರೋರು. ಹಾಂ, ಇಲ್ಲಿ ಇದ್ಬಿಟ್ರೆ ಏನಂತ ಏನು ಕೊಟ್ಬಿಟ್ಟಿದ್ದ ನನ್ನ ತಂಗಿಗೆ ಹೊತ್ಕೊ ಬಂದೆ ಎಲ್ಲನೂ ಅವ್ರಿಗೆ ತಾನು ಮಾಡಿದ್ದು. ನಮ್ಮ ಅವ್ವ ನೋಡ್ಬೇಕು ಅಂತ ಅವ್ಳು ಮನ್ಸಲ್ಲಿ ಬಂದಿದ್ದಿಲ್ಲ, ಅವ್ರ ಮನ್ಸಲ್ಲಿ ಏಳ್ ಕಡೆ ಕರ್ಕೊ ಬರೋಳ, ಏಳ್ ಕಡೆ ಕರ್ಕೊ ಬರ್ಬೇಕಾಗಿತ್ತು. ನಡ್ರಿ ಹೋಗಿ ನೋಡ್ಕೊ ಬರೋದ ಅಂತ ಆಯ್ತಿತ್ತಿಲ್ಲ ಅಲ್ವಾ? ಅದಾಯ್ತಿತ್ತಿಲ್ಲ. ಬೇಡ ಅಂತ ಅವರೇ ಇರ್ಬೇಕಾದ್ರೆ ನಾನೇ ತಲೆ ಕೆಡ್ಸ್ಕೊಳ್ಳೋಣ, ಅವ್ರು ಮಾಡ್ಕೊಳ್ಳೋದು ಬಿಡೋದು ಅವ್ರು ಇಷ್ಟಕ್ಕೆ ಬಿಟ್ಟಿದ್ದು, ನಾನು ಬರೋಕಿಲ್ಲ ನಾನು.
ಅಯ್ಯೋ, ನೀನು ಬರೋದು ಬೇಡ, ಈಗ ಯಾರು ಕಾಲ್ ಕಟ್ತಿದ್ದಾನ ಬಾಬಾ, ನೀನು ಬರೋದೊರ್ತಾಯ್ತು ಅಂತ. ನೀನು ಬಂದ್ರಷ್ಟು ಬಿಟ್ರಷ್ಟು ಏನಾರು ಮಾಡ್ಕೊ.
ಹಾಂ, ಹಂಗೆ ಅನ್ಕೊಂಡಿರಿ. ಸುಮ್ ಕೂತ್ಕೊಳ್ಳಿ. ಈಗ ಅಕ್ಕ ಏನು ಮಾಡ್ತಿತ್ತು ಬಂದು ಅಲ್ಲಿ ಎಲ್ಲ ಒಂದೇ ಸಮಯ ಇದಾರೆ, ಒಬ್ರು ಕಡ್ದಿರ್ತಾರೆ, ಒಬ್ರು ಮೆತ್ಕಿರ್ತಾರೆ, ಎಲ್ಲ ಒಂದೇ ಸಮಯ ಇದಾರೆ ಬಾಬಾ. ನಾನಾರು ಬಾಯ್ ಮಾಡ್ಕೊಂಡು ಹೆಂಗೋ ಬಾಟ ಮಾಡ್ಕೊ ಹೋಯ್ತೇನಿ. ನಮ್ಮ ಅಕ್ಕ ಅವತ್ತಿಂದ ಇವತ್ತು ಕಂಟ್ಲುವೆ ಬುಂಡತೆ ಅಷ್ಟೊಂದ ಹಂಗೆ ಕಂಜೂಸ್ ಬುದ್ಧಿ ಕಲ್ತ್ಕೊಂಡು ಅಷ್ಟು ಖಾರ ದುಡಿ ಈರುಳ್ಳಿ ಬೆಳ್ಳುಳ್ಳಿ ತಲೆ ನಾನು ಅಳತೆ ಕೊಡ್ತಿತ್ತು. ಹಂಗು ನಮ್ಮ ಅಕ್ಕ ಒಂದು ದಿವಸ ಹಿಂಗೆ ಮಾಡ್ತಾಳೆ ಅಂತ ಅನ್ಕೊಳ್ದಾನೆ ಬೇಜಾರು ಮಾಡ್ಕೊಳ್ದಾನೆ ಇದ್ದಿರ್ತಾನೆ. ಆಮೇಲೆ ಅರ್ಥ ಮಾಡ್ಕೊಂಡು ನನ್ನ ಸೊಸೆ ಚಂದ ಅಂತ ಕೊನೆಗಂಟು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು. ಹಂಗೆ ನಮ್ಮ ಅಕ್ಕಂದೇ ಒಂಥರ ಲಕ್ಷಣ, ನಂದೇ ಒಂಥರ ಲಕ್ಷಣ. ನಂದು ಬಾಯಿ ಜಾಸ್ತಿ, ಮನ್ಸು ಮೆತ್ಕಿದ್ರು ಬಾಯಲ್ಲಿ ತೂ ಅನ್ಸ್ಕೊತೀನಿ. ನನ್ನ ಅಕ್ಕ ಹಂಗಲ್ಲ. ಸುಮ್ಕಿರಿ ಬಾಬಾ, ಸುಮ್ಮನೆ ನಮ್ಮ ಅಕ್ಕನ ಬಗ್ಗೆ ಏನೇನೋ ಮಾತಾಡಿ. ನಮ್ಮ ಅಕ್ಕ 1 ರೂಪಾಯಿ ಮಡಿಕೊಳ್ಳಿಲ್ಲ. ನಾನು 50 ಯಾರನ್ನು ಕೊಟ್ಬಿಟ್ರೆ ಅಂತ ತಿನ್ಕೊಂಡು ಉಡಾಯಿಸ್ಬಿಡ್ತಾರೆ. ನಾಳೆ ದಿವಸಕ್ಕೆ ಏನೋ ಎಂತ ಅಂದ್ಬಿಟ್ಟು ನಾನು ಬಿಗೆ ಕಾಸು ಮಾಡಿಕೊಂಡೆ ಇವತ್ತು ಬಡ್ಡಿ ದುಡ್ಡಲ್ಲಿ ತಿಂತವ್ನಿ. ನಾನು ಅಕ್ಕನಿಗೂ ಹೇಳ್ಕೊಟ್ಟೆ ಅವತ್ತು ಹಿಂಗೆ ಮಾಡಕ್ಕಂತ, ಅಕ್ಕ ಕೇಳಿಲ್ಲ. ಏನು ಮಾಡೋಕ್ಕದು, ಎಲ್ಲ ಒಂದೇ ಸಮಯ ಇದ್ದಾರೆ. ಸುಮ್ಮನಿರಿ ಬಾಬಾ, ಅವ್ರು ಅರ್ತ್ಕೋಬೇಕು. ನಮ್ಮವ್ವ 1 ರೂಪಾಯಿ ಮಡಿಕಲ್ದ ನಮಗೋಸ್ಕರ ಮಾಡಿದ್ಲು, ಅವಳ ಚೆನ್ನಾಗಿ ನೋಡ್ಕೋಬೇಕು ಅಂತ ಅವರ ಉತ್ಪತ್ತಿ ಆಗ್ಬೇಕು ಮನ್ಸಲ್ಲಿ ಕಣ್ ಬಾಬಾ.
ಅಯ್ಯೋ ಮಗ, ಏನಾರು ಮಾಡ್ಕೊಳ್ಳಿ ಬಿಡು, ನಾವು ಸುಮ್ಮನೆ ತಲೆಗೆಡ್ಸ್ಕೊಬಾರ್ದು. ಮನೇಲಿ ಹೆಂಗ್ಸ್ ಇದ್ದಂಗೆ ಅದ ಮೇಟಿ ಇದ್ದಂಗೆ ಅವ್ರವ್ರಿಗೆ ಬಿಟ್ಟಂಗಾದ್ರೆ ಅವರು ಬುದ್ಧಿ ಕಲ್ತಾರ. ಏನಾರು ಮಾಡ್ಕೊಳ್ಳಿ ಬಿಡು, ಹೆಂಗಾರು ಮಾಡ್ಕೊಳ್ಳಿ. ನಾನು ಹೇಳಿದ್ರೆ ಕೇಳಕ್ಕಿಲ್ಲ ಮಗ, ಏನು ನನ್ನ ಮಾತು ಮೇಲೆ ಬೆಲೆನೇ ಇಲ್ಲ. ಆ ವೈಕ್ಳಿಗೆ ಹೇಳಿದ್ರೆ ಸೊಸೆಯರು ಅವ್ರವೇ ತಲೆಗೆಡ್ಸ್ಕೊಳಕ್ಕೆ ನಿಮ್ಗೆ ಯಾಕೆ, ನಿಮ್ಗೆ ಬೇಕಾಗಿರೋದು ಇಡ್ತಾರೆ ಉಣ್ಕೊಂಡಿರಿ ಅಂತ ಹೇಳ್ತಾರೆ. ನನಗೆ ಹಿಂತಿರ್ಕೊಂಡು ನನಗೆ ಹೆಂಗೆ ಅನ್ಸ್ಬೇಡ ಹೇಳು. ಅಯ್ಯೋ, ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರೋ ಪರಿಸ್ಥಿತಿ ಬಂದದೆ. ಇವಳು ಅಲ್ಲಿದ್ದಿದ್ರೆ ಅಯ್ಯೋ ಹೋಗಲ್ಲ ನಿಮ್ಮದೇ ಅಂದ್ರೇ ನಾನು ಇರ್ತಿಕಲ್ಲ ಮಾಡ್ಸ್ಕೊ ಉಣ್ತೀನಿ ಅಂತ ಅಂತ ಹೇಳನು. ಇವಳು ಇಲ್ಲಿ ಕೂತ್ಕೊಂಡು ಇವಳು ಸೋಕಿ, ಇವಳಿಗೆ ಸೋಕಿ, ಇವಳಿಗೆ ಇಲ್ಲಿ ಅಚ್ಚುಕಟ್ಟಾಗಿ ಬಾಂಡೆ ಹೆಸ್ರು ಗಿಂಡೆ ಹೆಸ್ರು ಮಾಡ್ತಾರಲ್ಲ, ಮೀನು ಹೆಸ್ರು ಮೊಟ್ಟೆ ಸಾರು ಅದು ಇದು ಅಂತ ಉಣ್ಕೊಂಡು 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 ಇವಳು ಚೆನ್ನಾಗವಳೆ. ನಂದು ಹೆಂಗಾರ ಅಲ್ಲಿ ಬಿಡು ಮಗ, ಹಾಳಾದ ಬಡ್ಡಿ ಐತೆ. ನಾನು ಓದೋನು ಒತ್ತಾಗಿ ಹೊಂಟೋಗ್ಬೇಕಾಯ್ತು, ಒಳಗಡೆ ಬಿದ್ದು ಸಾಯ್ಬೇಕಾಗಿತ್ತು, ಇಲ್ಲಿ ಬರ್ಬಾರ್ದಾಗಿತ್ತು.
ಸರಿ ಬಾಬಾ, ನಿಮ್ಮ ನಿರ್ಬೇಡಿ ಅಲ್ಲಿದ್ದಾವ ಇರಿ ನೀವೇ. ಓ ಸರಿ ಬಿಡಿ, ನೀವು ಒಳ್ಳೆ ನಮ್ಮ ಅಕ್ಕನ ಬಗ್ಗೆ ಚೆನ್ನಾಗಿ ಮಾತಾಡ್ತಿದ್ದೀರಿ. ಹ್ಞೂ, ನಾನೀಗ ಹೋಗ್ಬೇಕು, ಬೇರೆ ಒಲೆ ಕಸಕ್ಕೆ ಹೋಗ್ಬಾರ್ದ ನಾನು. ಹೋಯ್ತಿ ಸತ್ಯಾಗಿವ್ನಿ, ಹೋಯ್ತಿ ನಾನೀಗ ಒಲೆ ಕಸ ಅಡುಗೆ ಮಾಡಿಕಕ್ಕೆ. ನೆನ್ನೆ ಮೊನ್ನೆ ಮದುವೆ ಆಗಿವ್ನಿಲ್ಲ ಅದಕ್ಕೆ.
ಬೇಡ ಬೇಡ ಕಣವ, ನೀನು ಚೆನ್ನಾಗಿರು, ಉಣ್ಕೊಂಡು ತಿನ್ಕೊಂಡು ನೀನು ನೆಮ್ಮದಿಗಿರು. ನೀನು ನಿನ್ನಿಂದ ನಿನ್ನ ನೆಮ್ಮದಿಗಿರು, ನಾನು ಹೆಂಗಾರ ಆಳ್ಬಿದ್ದೋಯ್ತೀನಿ. ನಾನು ನೀನು ನೆಮ್ಮದಿಗಿರು ಅಷ್ಟು ಸಾಕು ನನಗೆ. ಯಾರ ಮನೆ ಆಳ್ಬಿದವ್ರು ನಿನ್ಗೇನಾಗಬೇಕು?
ನೋಡಿ ನೋಡಿ ಮಗ ಹೆಂಗೆ ಮಾತಾಡೋದು ನೋಡಿ, ಹೆಂಗೆ ಮಾತಾಡೋರು. ಮಾತಾಡಿದ್ರೆ ಜಗಳ ಕಾರಣ ತಾನೇ. ಏನು ಉಣ್ಕ ಉಣ್ಕ ಕುತ್ಕೋತೀನಿ ಅಂದ್ರೆ ನಸ್ಕ ಮನೆ ಕಳಕದ ನೀರಕ್ಕ ಬಾಬಾ. ಸುಮ್ಕಿರಿ, ಅದು ಏನು ಮಾತು ಅಂತ ಮಾಡಿದ್ ಮಾತಾಡಿರಿ ಬಾಬಾ ನೀವು. ನೀವು ಹಿಂಗೆ ಮಾತಾಡ್ತಿಲ್ಲ ಸರಿಯಾ ನೀವು? ಏ ಸುಮ್ಕಿರಿ ಬಾಬಾ. ಒತ್ತು ಒತ್ಕು ನನ್ನ ಮಕ್ಕಳು ಚೆನ್ನಾಗಿರ್ಲಿ, ನನ್ನ ಗಂಡ ಚೆನ್ನಾಗಿರ್ಲಿ ಅಂತ ನಮ್ಮ ಅಕ್ಕ ಇಲ್ಲಿದ್ರು ಆಸೆ ಮಾಡೋದಕ್ಕಂತೆ.
ಓ ಬಿಡವ ಬಿಡು, ಆಯಿತು ಬಿಡು. ಸುಮ್ಮನೆ ಯಾಕೆ ಮಾತಾಡಿ ಏನು ಉಪಯೋಗ? ಸುಮ್ಮನೆ ನಾನು ಬಾಯ್ ಬಿಡ್ಕೋಬೇಕಷ್ಟೇ. ತಪ್ಪು ನಂದಾಗದೆ. ಬಡಿಯೋದ ಆಳೋದು ಬಡಿಯೋದ ಓದೋನು ಹೋಗ್ಬಿಟ್ಟು ಸರಿಯಾಗಿರೋದು. ಇವತ್ತು ಒಂಚೂರು ಬೆನ್ನು ನೀರು ಯಾರು ಗೊತ್ತಿಲ್ವಲ್ಲವ ನನಗೆ, ಬೆನ್ನೆಲ್ಲ ಕಟ್ಕೊತ್ಕೊಬಿಡ್ತದೆ. ಕಷ್ಟ ಯಾರ್ಗ ಬೇಡನೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.